ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು, ಪಿರಿಯಾಪಟ್ಟಣ ಎರಡು ನಮ್ಮ ಕುಮಾರಣ್ಣವರು, ವಿಜಯೇಂದ್ರ ಅವರು, ಜೊತೆಗೆ ನಮ್ಮ ಯದುವೀರ ಒಡೆಯರವರು ಎಲ್ಲರೂ ಸಹ ಇವತ್ತು ಬರ್ತಿದ್ದಾರೆ, ಪ್ರಚಾರ ಮಾಡ್ತಾಯಿದ್ದೀವಿ. ಮೈಸೂರು, ಹುಣಸೂರು ಮತ್ತು ಪಿರಿಯಾಪಟ್ಟಣ ಎರಡು ಮಾಡ್ತಾಯಿದ್ದೀವಿ.
ಮೈತ್ರಿ ಕಾರ್ಯಕರ್ತರ ಸಭೆ ಹೆಂಗಿದೆ ಸರ್?
ಮೈತ್ರಿ ಕಾರ್ಯಕರ್ತರು ಇವತ್ತು ಬಹುಶಃ ಎರಡೂ ಪಕ್ಷದ ಕಾರ್ಯಕರ್ತರು ಮುಂಚೆಯಿಂದನೂ ಸಹ ನಮ್ಮಲ್ಲಿ BJP ಮತ್ತು ಜನತಾದಳ ಕಾರ್ಯಕರ್ತರಿಗೆ ಮಧ್ಯೆ ಯಾವುದೇ ವ್ಯತ್ಯಾಸಗಳಿರಲಿಲ್ಲ. ಇವತ್ತು ನಮ್ಮಲ್ಲೇನಿದ್ರು ಕಾಂಗ್ರೆಸ್ ವರ್ಸಸ್ JDS ಅಂತ ಏನಿತ್ತು, ನಮಗೂ BJPಗೂ ಯಾವುದೇ ರೀತಿಯ ವ್ಯತ್ಯಾಸಗಳಿರಲಿಲ್ಲ. ಕಾರ್ಯಕರ್ತರು ನಮ್ಮ ಬೂತ್ ಮಟ್ಟದಿಂದ ಹಿಡಿದು ತಾಲೂಕು ಮಟ್ಟದವರೆಗೂ ಸಹ ಅನ್ಯೋನ್ಯವಾಗಿ ಕೆಲಸ ಮಾಡ್ತಿದ್ದಾರೆ. ಈ ಬಾರಿ BJP Janata Dal ಮೈತ್ರಿ ಪಕ್ಷದ ಅಭ್ಯರ್ಥಿಯಾದಂಥ ಯದುವೀರ ಒಡೆಯರವ್ರನ್ನ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸ್ತೀವಿ ಅಂತ ಹೇಳ್ತಾರೆ.
ಈ ಭಾಗದಲ್ಲಿ ಹೆಂಗಿದೆ ಸರ್ ಪ್ರಚಾರ?
ಈ ಭಾಗದಲ್ಲೂ ಚೆನ್ನಾಗಾಗಿದೆ. ಈಗಾಗಲೇ ಎಲ್ಲ ಪಂಚಾಯಿತಿ ಲೆವೆಲ್ಗಳಿಗೆ ಅಭ್ಯರ್ಥಿಗಳು ಹೋಗಿದ್ದಾರೆ, ನಾವು ಸಹ ಅವ್ರ ಜೊತೆ ಹೋಗಿದ್ದೀವಿ. ಇವತ್ತು ಏನು ನಮ್ಮ ರೋಡ್ ಶೋ ಇದೆ, ಆ ಕಾರ್ಯಕ್ರಮಕ್ಕೆ ಬಂದಿದೆ. ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ಪಂಚಾಯಿತಿಗಳಲ್ಲಿ ಇವತ್ತು ಉತ್ತಮವಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಉತ್ತಮವಾದಂಥ ರೆಸ್ಪಾನ್ಸು ಸಹ ನಮಗೆ ಸಿಗ್ತಾ ಇದೆ. ಅದರಿಂದ ನಾವು ಗೆಲ್ಲುವಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಅಲ್ಲ, ಪಿರಿಯಾಪಟ್ಟಣದಲ್ಲಿ ಇವಾಗ ಸಮಾವೇಶ ಮಾಡಿದ್ದಾರೆ ಸರ್ ಕಾಂಗ್ರೆಸ್ ಅವರು. ಪಿರಿಯಾಪಟ್ಟಣ ಜನ ಇವಾಗ ಈ ಸರಿ ಕೈ ಹಿಡಿತಾರೆ ಅನ್ನೋ ಭರವಸೆ ಇದೆ, ಈ ಸಲ ಕಾಂಗ್ರೆಸ್ಗೆ ಓಟ್ ಹಾಕ್ತಿದ್ದಾರೆ ಅಂತ ಹೇಳ್ತಾರೆ.
ಈಗ
ಸಿಪಿ ಯೋಗೇಶ್ವರ್ ಅವರು ಸಿದ್ದರಾಮಯ್ಯ ಅವರು ಹೇಳ್ತಿದ್ದಾರೆ.
ಅಲ್ಲ, ಈಗ ನಾನು ನಮ್ಮ ಪಕ್ಷದ ಪರವಾಗಿ ಹೇಳಬೇಕು, ಅವರು ಅವ್ರ ಪಕ್ಷದ ಪರವಾಗಿ ಹೇಳಲೇಬೇಕು. ಚುನಾವಣೆ ಹೆಂಗೆ ನಡೀತಿದೆ ಅಂತ ನೀವೇ ನೋಡ್ತಾ ಇದ್ದೀರಿ. ಜನತಾದಳ, BJP ಎರಡೂ ಕಾರ್ಯಕರ್ತರು ಈ ಬಾರಿ 100ಕ್ಕೆ 100 ಪಿರಿಯಾಪಟ್ಟಣ ಇರ್ಬೋದು, ಹುಣಸೂರು ಇರ್ಬೋದು, ಮೈಸೂರು, ಕೊಡಗು ಲೋಕಸಭಾ ಕ್ಷೇತ್ರದ ಯಾವುದೇ ಒಬ್ಬ ಕಾರ್ಯಕರ್ತರು, ಎರಡೂ ಪಕ್ಷದ ಕಾರ್ಯಕರ್ತರು ಭಾಳ ಉತ್ಸಾಹದಲ್ಲಿದ್ದಾರೆ, ಹುಮ್ಮಸ್ಸಲ್ಲಿದ್ದಾರೆ. ಈ ಬಾರಿ 100ಕ್ಕೆ 100 ನಮ್ಮ ಅಭ್ಯರ್ಥಿ ಗೆಲ್ತಾರೆ.
ಸರ್, ಮೊನ್ನೆ ಮೊನ್ನೆ ಅಷ್ಟೇ ಮೈದಾನ ಸ್ವಚ್ಛಗೊಳಿಸೋ ಕಾರ್ಯದಲ್ಲಿ ತೊಡಗಿದ್ರು ಮಹಾರಾಜ ಮತ್ತೆ ಯದುವೀರ್, ಅದ್ರ ಬಗ್ಗೆ.
ಈಗ ನಮ್ಮ ಜನಸಾಮಾನ್ಯರಿಗೆ ಇವತ್ತು ನಮ್ಮ ಮಹಾರಾಜರು ಬಂದು ನಿಂತ್ಬಿಟ್ಟಿದ್ದಾರೆ. ಅವರು ನಮಗೆ ಸಿಗ್ತಾರೋ ಇಲ್ವೋ, ಅರಮನೆಯಿಂದ ಹೊರಗಡೆ ಬರ್ತಾರೋ ಇಲ್ವೋ, ನಾವು ಅವ್ರನ್ನ ಭೇಟಿ ಮಾಡೋದು ಯಾವ ರೀತಿ ಅಂತಕ್ಕಂಥ ಒಂದು ಆತಂಕ ಇತ್ತು. ಬಹುಶಃ ಇವತ್ತು ನಾನು ಸಹ ಅವ್ರ ಜೊತೆ ಹಲವಾರು ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೀನಿ, ನಿರಂತರವಾಗಿ ಅವ್ರ ಜೊತೆ ಪ್ರಚಾರ ಕಾರ್ಯಕ್ರಮದಲ್ಲಿ ತೊಡಗಿದ್ದೀನಿ. ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ನಾನು ಸಹ ಯಾವುದೇ ಮಹಾರಾಜ ಅಂತಕ್ಕಂಥ ಅಮ್ಮು ಬಿಮ್ಮು ಇಲ್ಲದೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಅವರು ನಮ್ಮ ಜೊತೆ ಬೆರೆತು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವರು ಸ್ವಚ್ಛತೆಯ ಬಗ್ಗೆ ನರೇಂದ್ರ ಮೋದಿಯವರು ಏನು ಸ್ವಚ್ಛ ಭಾರತ ಅಭಿಯಾನವನ್ನು ಮಾಡಿದರು, ಅದನ್ನು ಸಹ ಪಾಲನೆ ಮಾಡ್ತೀನಿ ಅಂತಕ್ಕಂಥದ್ದು ತೋರಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಅವರಲ್ಲಿ ನಾನೊಬ್ಬ ಮಹಾರಾಜ ಅಂತಕ್ಕಂಥ ಅಮ್ಮು ಬಿಮ್ಮು ಯಾವುದೂ ಇಲ್ಲ, ನಾನು ಒಬ್ಬ ಜನಸಾಮಾನ್ಯನ ನಡುವೆ ಜನಸಾಮಾನ್ಯನಾಗಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ.
ಕುಮಾರಸ್ವಾಮಿ ಅವರು ಮಹಿಳೆಯರಿಗೆ ಅವಮಾನ
ಮಾಡೋರು ಅಂತೇಳಿ ಕಾಂಗ್ರೆಸ್ ಅವರು ಇದು ಮಾಡ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಈಗ ಕುಮಾರಣ್ಣ ಹೇಳಿರ್ತಕ್ಕಂಥ ಕಾಂಟೆಕ್ಸ್ಟೇ ಬೇರೆ, ಇವತ್ತು ಅವರು ಕಾಂಗ್ರೆಸ್ ಅವರು ತೆಗೆದುಕೊಳ್ತಾ ಇರ್ತಕ್ಕಂಥ ಕಾಂಟೆಕ್ಸ್ಟೇ ಬೇರೆ. ಅವ್ರು ಹೇಳಿರ್ತಕ್ಕಂಥದ್ದು ಗ್ಯಾರಂಟಿಯಿಂದ ನಮ್ಮ ರಾಜ್ಯಕ್ಕೆ ಯಾವುದೇ ರೀತಿಯಾದಂಥ ಅನುಕೂಲ ಆಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಹೊರತು ನಮ್ಮ ಮಹಿಳೆಯರ ಬಗ್ಗೆ ಇವತ್ತು ಅತಿ ಹೆಚ್ಚು ಗೌರವವನ್ನು ಇಟ್ಕೊಂಡಿರ್ತಕ್ಕಂಥವ್ರು ಕುಮಾರಣ್ಣ ಅವರು. ಸಾರಾಯಿ ನಿಷೇಧವನ್ನು ಯಾರಿಗೋಸ್ಕರ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಮಹಿಳೆಯರ ಬಗ್ಗೆ ವಿಶೇಷವಾದಂಥ ಪ್ರೀತಿಯನ್ನು ಇಟ್ಟೆ ಸಾರಾಯಿ ನಿಷೇಧವನ್ನು ಮಾಡಿರ್ತಕ್ಕಂಥದ್ದು. ಅವ್ರು ಅಲ್ಲೂ ಸಹ ಹೇಳಿದ್ದಾರೆ ನನ್ನ ತಾಯಂದಿರು ಅಂತ, ನನ್ನ ತಾಯಂದಿರು ಅಂತಕ್ಕಂಥ ಮಾತನ್ನು ಬಳಸಿದ್ದಾರೆ. ಆದ್ರಿಂದ ಇದರಲ್ಲಿ ಬೇರೆ ಅಪಪ್ರಚಾರವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಈ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ.
ಈಗ ಗೋಬ್ಯಾಕ್ ಕುಮಾರಸ್ವಾಮಿ ಅಂತೇಳಿ ಮಹಿಳೆಯರು ಕೂಡ ಇದನ್ನ ಇದ್ ಮಾಡ್ತಾವ್ರೆ ಸರ್, ಕರೆ ಕೊಟ್ಟವ್ರೆ ಪ್ರತಿಭಟನೆಗೆ, ಅದ್ರ ಬಗ್ಗೆ
ಇವತ್ತು ಇದು ಅಪಪ್ರಚಾರ ಕಾಂಗ್ರೆಸ್ನವ್ರು ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲೂ ಸಹ ಯಾವುದೇ ಮಹಿಳೆಯರು ಅವರು ಯಾವುದೇ ಒಂದು ಸ್ವಯಂವಾಗಿ ಯಾರೂ ಸಹ ಮಾಡ್ತಾ ಇಲ್ಲ. ಅವರೆಲ್ಲರೂ ಸಹ ಕಾಂಗ್ರೆಸ್ಸಿಂದ ಪ್ರಚೋದನೆ ಕೊಡ್ತಾ ಇದ್ದಾರೆ, ದುಡ್ಡು ಕೊಟ್ಟು ಕರ್ಕೊಬಂದು ಪ್ರತಿಭಟನೆನ ಮಾಡಿಸ್ತಾ ಇದ್ದಾರೆ.
ಸರ್, ಮಂಡ್ಯದಲ್ಲಿ ಅಭ್ಯರ್ಥಿ ಆದ್ರೂ ಕುಮಾರಸ್ವಾಮಿ ಬೇರೆ ಅಭ್ಯರ್ಥಿ ಜೊತೆ ಪ್ರಚಾರಕ್ಕೆ ಹೋಗ್ತಿದಾರಲ್ಲ ಈ ತರ.
ಮಹಿಳೆಯರ ಮತಕ್ಕೇನು ತೊಂದರೆ ಆಗಲ್ವಾ ಸರ್?
ಈಗ ಕುಮಾರಣ್ಣ ಅವರು ಒಂದು ಕ್ಷೇತ್ರಕ್ಕೆ ಸೀಮಿತನಾ? ಅವರು ಇಡೀ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಇಡೀ ರಾಜ್ಯಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು, ಹಲವಾರು ಜನಪರ ಯೋಜನೆಗಳನ್ನ ಜಾರಿಗೆ ತಂದಿರ್ತಕ್ಕಂಥವ್ರು. ಅವ್ರನ್ನ ಗೆಲ್ಲಿಸ್ಕೊಳ್ತಕ್ಕಂಥದ್ದು ಮಂಡ್ಯ ಕಾರ್ಯಕರ್ತರ ಜವಾಬ್ದಾರಿ, ಮಂಡ್ಯ ಮುಖಂಡರ ಜವಾಬ್ದಾರಿ. ಅದು ಎಲ್ಲ ಕಾರ್ಯಕರ್ತರು, ಎಲ್ಲ ಮತದಾರರಲ್ಲಿ ಈಗಾಗಲೇ ಕುಮಾರಣ್ಣ ಅವ್ರಿಗೆ ಮತವನ್ನು ಹಾಕಬೇಕು ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡಿದ್ದಾರೆ. ಕುಮಾರಣ್ಣ ಅವರೇನು ಮಂಡ್ಯದಲ್ಲಿ ಇವತ್ತು ಅಲ್ಲೇ ನೆಲೆಸಿ ಗೆಲ್ಲಬೇಕು ಅಂತಕ್ಕಂಥದ್ದೇನು ಇಲ್ಲ. ಕುಮಾರಣ್ಣ ಅವರು ರಾಜ್ಯದ ಯಾವುದೇ ಕ್ಷೇತ್ರದಲ್ಲಿ ನಿಂತು ಗೆಲ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು. ಆದ್ದರಿಂದ ಮಂಡ್ಯ ಕ್ಷೇತ್ರದ ಜನ ನಮಗೆ ನೀವು ಬೇಕು ಅಂತಕ್ಕಂಥ ಕರ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ಇಡೀ ರಾಜ್ಯದಲ್ಲಿ ಅವರ ಅವಶ್ಯಕತೆ BJP ಜನತಾದಳದ ಎಲ್ಲ ಅಭ್ಯರ್ಥಿಗಳು, 28 ಅಭ್ಯರ್ಥಿಗಳಿಗೂ ಇದೇ ಹೋಗ್ತಾ ಇದ್ದಾರೆ, ಪ್ರಚಾರ ಮಾಡ್ತಾ ಇದ್ದಾರೆ.
ಬಡವರ.